ಹಲೋ ಗೈಸ್, 5ನೇ T20 ಪಂದ್ಯಕ್ಕೆ ಭಾರತ ಹೊಸ ತಂಡ ಪ್ರಕಟ, ಎರಡು ಹಳೆ ಹುಲಿಗಳು ತಂಡಕ್ಕೆ ಎಂಟ್ರಿ. ಇನ್ನು ಈ ಒಂದು ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ ವೀಕ್ಷಕರೇ. ಇನ್ನು ಈ ಒಂದು ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ತಪ್ಪದೆ ಒಂದು ಲೈಕ್ ಕೂಡ ಮಾಡಿ. ಇನ್ನು 5ನೇ T20 ಪಂದ್ಯ ಇಂದು ಅದೇ ಹರಾರೆ ಅಂಗಳದಲ್ಲಿ ನಡೀತಾ ಇದೆ. 4:30ಕ್ಕೆ ಈ ಒಂದು ಪಂದ್ಯ ನಿಮಗೆ ಸಿಗುತ್ತೆ. ಅದೇ ಥರ ಟೀಮ್ ಇಂಡಿಯಾ ಆಲ್ಮೋಸ್ಟ್ ಈಗ 5 ಪಂದ್ಯಗಳ T20 ಸರಣಿಯಲ್ಲಿ 3-1ರಲ್ಲಿ ಸರಣಿ ಗೆದ್ದಿದೆ. ಹೀಗಾಗಿ ಟೀಮ್ ಇಂಡಿಯಾ ಇದು ಒಂದು ಪಂದ್ಯ ಏನಪ್ಪ ಅಂದರೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಬಟ್ ಅದೇ ಥರ ಟೀಮ್ ಇಂಡಿಯಾ ಹೊಸ ಆಟಗಾರರಿಗೆ ಅವಕಾಶ ಕೊಡುವ ಎಲ್ಲ ಸಾಧ್ಯತೆಯೂ ಕೂಡ ಇರ್ತಾ ಇದೆ. ಬಟ್ ಹೇಗಿರಲಿದೆ 5ನೇ T20 ಪಂದ್ಯಕ್ಕೆ ಟೀಮ್ ಇಂಡಿಯಾ playing 11 ಅಂತ ನೋಡಿದರೆ, ಎಂದಿನಂತೆ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಇದ್ರೆ, ಇನ್ನು ಅವರ ಜೊತೆ ಸಾಯಿ ಸುದರ್ಶನ್ ಅವರು ಡೆಬ್ಯೂ ಪ್ಲೇಯರ್ ಆಗಿ ಬರುವ ಸಾಧ್ಯತೆ ಕೂಡ ಇದೆ. ನಂಬರ್ 3ರಲ್ಲಿ Abhishek sharma ಇದ್ದರೆ, ನಂಬರ್ 4 ಋತುರಾಜ್ ಗಾಯಕ್ವಾಡ್, ನಂಬರ್ 5 Sanju samsan ಇದ್ದರೆ, ನಂಬರ್ 6ಅಲ್ಲಿ Shivam Dube, ನಂಬರ್ 7 ರಿಂಕು ಸಿಂಗ್, ನಂಬರ್ 8ಅಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ 9 ರವಿ ಬಿಷ್ಣೋಯ್, ನಂಬರ್ 10ನಲ್ಲಿ Tushar deshapande ಅವರು ಬರ್ಬೋದು. ಬಟ್ ಅವರ ಒಂದು ಜಾಗಕ್ಕೆ ಅವೇಶ್ ಖಾನ್ ಕೂಡ ಬಂದರು ಬರ್ಬೋದು. ನಂಬರ್ 11ರಲ್ಲಿ ಎಂದಿನಂತೆ ಖಲೀಲ್ ಅಹಮದ್ ಅವರು ತಂಡಕ್ಕೆ ಇರಲಿದ್ದಾರೆ. ಇನ್ನು ಈ ಒಂದು ಎರಡು ಬದಲಾವಣೆ ತಂಡದಲ್ಲಿ ಆಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಕಾರ ಪ್ಲೇಯಿಂಗ್ 11 ಕಮೆಂಟ್ ಮಾಡಿ.